Arasi Varthe, ಇದು ಸುದ್ದಿ ಸಮಯ.
ಅರಸೀಕೆರೆ ತಾಲೂಕು ಕಸಬಾ ಹೋಬಳಿ ಸಿದ್ದರಹಳ್ಳಿ ತಾಂಡ್ಯ ಗ್ರಾಮದ ನಿವಾಸಿ ಮೂರ್ತಿ ನಾಯಕ ಸುಮಾರು 70 ವರ್ಷದ ಇವರ ಮೇಲೆ ಇಂದು ಬೆಳಗಿನ ಜಾವ ಕರಡಿ ದಾಳಿ ಮಾಡಿದೆ. ತೀವ್ರ ಗಾಯಗೊಂಡಿರುವ ಇವರನ್ನು ಅರಸೀಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡುವುದರ ಮೂಲಕ ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನ ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿಸಲಾಗಿದೆ. ಜಿಲ್ಲಾ ಅರಣ್ಯ ಉಪವಿಭಾಗ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪುಲಕಿತ ನೇನಿ ಮತ್ತು ಅರಸೀಕೆರೆ ವಲಯ ಅರಣ್ಯ ಅಧಿಕಾರಿ ಹೇಮಂತ ಇವರು ಕರಡಿ ದಾಳಿಗೆ ಒಳಗಾದ ಮೂರ್ತಿ ನಾಯಕ ಇವರನ್ನು ಭೇಟಿ ಮಾಡಿ ಹೆಚ್ಚಿನ ಚಿಕಿತ್ಸೆಗೆ ನೆರವಾಗಿದ್ದಾರೆ. ಈ ಸಂದರ್ಭದಲ್ಲಿ ಪುಲಕಿತ ನೇನಿ ಮಾತನಾಡಿ, ಹಿರೇಕಲ್ಲುಗುಡ್ಡ ಮತ್ತು ಸುತ್ತಮುತ್ತಲಿನ ಅರಣ್ಯ ಪ್ರದೇಶದಲ್ಲಿ ಕರಡಿ ಧಾಮವಿದೆ. ಈ ಪ್ರದೇಶದ ಸುತ್ತಮುತ್ತಲಿನ ಗ್ರಾಮಗಳ ರೈತರು ತಮ್ಮ ಜಮೀನುಗಳಲ್ಲಿರುವ ಹಾಗೂ ಸರ್ಕಾರಿ ಜಾಗಗಳಲ್ಲಿನ ಮೇಳೆ ಮತ್ತು ಪೊದೆಗಳನ್ನು ತೆರವುಗೊಳಿಸಿದಾಗ ಮಾತ್ರ ಕರಡಿ ದಾಳಿಯಂತಹ ಬೆಳವಣಿಗೆಗಳಿಂದ ಪಾರಾಗಬಹುದಾಗಿದೆ. ಸಂಜೆ ಮತ್ತು ಬೆಳಗಿನ ಜಾವದಲ್ಲಿ ಗ್ರಾಮಸ್ಥರು ಗುಂಪು ಗುಂಪಾಗಿ ಸಂಚಾರ ಮಾಡಿದಲ್ಲಿ ಕರಡಿ ಹಾವಳಿ ಮತ್ತು ದಾಳಿಯಿಂದ ಪಾರಾಗಬಹುದಾಗಿದೆ. ವನ್ಯಜೀವಿಗಳು ಕಂಡುಬಂದಲ್ಲಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡ ಪೃಥ್ವಿ ನಾಯಕ್ ಉಪಸ್ಥಿತರಿದ್ದರು.
Arasi Varthe, ಇದು ಸುದ್ದಿ ಸಮಯ.